ಅಂತು ಓಡುವವು ಹೆದರಿದ ಹರಿಣಗಳು ಆಗಷ್ಟೇ ತಾವೀದ ಮರಿಗಳನ್ನು ತೊರೆದು ಜಿಗಿದೋಡುವವು ಹಾಲುಣಿಸುವ ಪ್ರಾಣಿಗಳು ತ್ಯಜಿಸಿ ಎಳೆ ಮರಿಗಳನ್ನು. ಸುರಿದಿರಲು ಸುರಿದಿರಲು ಅವುಗಳ ಕೆಚ್ಚಲಿನಿಂದ ಹಾಲ ತೊರೆಯೂ ಆಗುವುದಂತೆಯೇ ಕೆಲ ಮೃಗಗಳಿಗೆ ಭಯದಿಂದಲಾ ಗರ್ಭಪಾತವೋ. ತಪ್ಪಿಸಿಕೊಂಡರೊಮ್ಮೆ ಸಿಂಹವದರ ಕ್ರೂರ ನೋಟ ಮತ್ತ ಯಮ ಪಂಜದಿಂದ ಯಾವುದಾದರೂ ಮಿಗವು ಓಡು ಹೋಗುತ್ತಿದ್ದು ಬೇರೊಂದು ಅರಣ್ಯಕ್ಕೆ, ಬಳಿಕ ಕನಸಿನಲ್ಲಿಯೂ ಹಿಂದಿರುಗದಿತ್ತು ಅಲ್ಲಿಗೆ. ಎಂತು ಸಿಂಹವದು ಮೆರೆದಿರಲು ಕಾಡಲ್ಲಿ ತಾನೇ ತಾನಾಗಿ ಎಂಬಂತೆ ಕಡಲಿನಬ್ಬರದಂತೆ ಬಯಲ ಬಿರುಗಾಳಿಯಂತೆ ಕ್ರೌರ್ಯಧಾಸಿಡಿಲಂತೆ ಹಿಂಸಾನಂದವೇ ಮೂರ್ತಗೊಂಡಂತೆ ಇದ್ದಿಥಾ ಪ್ರದೇಶವು ಜವನ ಬಾಣಸದಂತೆ. ಜವನ ಬಾಣಸದಂತೆ. ಜವ ಅಂದರೆ ಯಮ, ಯಮನ ಅಡುಗೆಯ ಮನೆಯ ಹಾಗೆ ಆ ಬ ಮಹಾವೀರರ ಹಿಂದಿನ ಮಹಾವೀರರ ಭವಾವಳಿಯಲ್ಲಿ ಬರುವ ಸಿಂಹದ ಜನ್ಮದಲ್ಲಿ ಆ ಒಂದು ರೌದ್ರ ರಸದಲ್ಲಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ತಮ್ಮ ದೀಕ್ಷಾ ಶ್ರೀ ದೀಕ್ಷಾ ಕಲ್ಯಾಣ ಸಂಪುಟದ ಮಹಾವೀರ ಮಹಾದರ್ಶನದಲ್ಲಿ ಕ್ರೌರ್ಯ ರಸದಲ್ಲಿ ವರ್ಣಿಸಿರುವುದನ್ನು ನಾವಿಲ್ಲಿ ಕಾಣುತ್ತೇವೆ. ಹಬ್ಬ ನವರಸದ ಪ್ರದೀಪಕ್ಕೆ ಇವರು. ಅವರು ಅವರ ಕಾವ್ಯದಲ್ಲಿ ಬರುವ ಅವರ ಕಾರ್ಯ ಕಾವ್ಯದಲ್ಲಿರುವ ಗಾಂಭೀರ್ಯ ಮತ್ತು ಅದರ ಪ್ರಾಜ್ಞತೆ ಈ ವರ್ಣಿಸಲು ಅಸದಳ. ಹಬ್ಬಬ್ಬಬ್ಬಬ್ಬ. ಆ ಸ್ವೇಚ್ಛೆಯಿಂದ ಸಿಂಹ ಆ ತನ್ನ ಗುಹೆಯ ದ್ವಾರದಲ್ಲಿ ಸಿಡಿಲಿನ ಅಬ್ಬರವನ್ನು ಮಾಡ್ತಾ ಇದ್ದ ತಕ್ಷಣವೇ ಪ್ರಾಣಿಗಳೆಲ್ಲ ತರತರನೆ ಎದುರಿ ನಡುಗಿ ಹೋಗುತ್ತಿದ್ದವಂತೆ. ಆ ಜಿಂಕೆಗಳೋ ಅವು ಕೂಡ ಹೆದರಿ ಓಡ್ತಾ ಇದ್ವಂತೆ. ಆ ತಾಮ್ ತಮ್ಮ ಸನಿಹದಲ್ಲಿರುವ ತಾವೇ ಜನ್ಮ ಕೊಟ್ಟ ಮರಿಗಳನ್ನೂ ಕೂಡ ಬಿಟ್ಟು ಹೋಗ್ತಾ ಇದ್ವೋ ಅಷ್ಟೇ ಹಾಲುಣಿಸುವ ಪ್ರಾಣಿಗಳೂ ಕೂಡ ತಮ್ಮ ಚಿಕ್ಕ ಪ್ರಾಣಿಗಳನ್ನು ಬಿಟ್ಟುಬಿಟ್ಟು ಓಡ್ತಾ ಇದ್ವಂತೆ. ಯಾವತ್ತೂ ಹಾಗೆ ಮಾಡಲ್ಲ, ತಾಯಿ ತನ್ನ ಮಕ್ಕಳನ್ನು ರಕ್ಷಿಸುತ್ತೆ. ಆದರೆ ಈ ರೌದ್ರ ರಸದ ಮುಂದೆ ಅವಕ್ಕೆಲ್ಲ ಏನು ಆಗಿತ್ತೋ ಓಡ್ತಾ ಇದ್ವಂತೆ. ಹೀಗೆ ಪಾಪ ಕರು ಇಲ್ಲದೆ ಕೆಚ್ಚಲಿನಿಂದ ಹಾಲೆಲ್ಲ ಸುರಿದು ಹೋಗ್ತಾ ಇದ್ವಂತೆ. ಕೆಲ ಮೃಗಗಳಿಗಂತ ಗರ್ಭವನ್ನು ಧರಿಸಿರ್ತಕ್ಕಂಥ ಮೃಗಗಳಿಗೆ ಇದರ ಧ್ವನಿಯನ್ನು ಕೇಳೇ ಗರ್ಭಪಾತವಾಗ್ತಾ ಇತ್ತಂತೆ. ಅಬ್ಬಾ, ಇದರಿಂದ ತಪ್ಪಿಸ್ಕೊಂಡ್ರೆ ಸಾಕಪ್ಪ, ಆ ಇನ್ನೆಲ್ಲ ಯಮಪಂಜರ ಇದು ಅಂತ ಹೇಳಿ ಅವೆಲ್ಲ ಬೇರೊಂದು ಪಕ್ಕದ ಅರಣ್ಯಕ್ಕೆ ಹೋಗ್ತಾ ಇದ್ವಂತೆ. ಕನಸಿನಲ್ಲೂ ಕೂಡ ಈ ಅರಣ್ಯದ ಬಗ್ಗೆ ಚಿಂತೆಯನ್ನು ಮಾಡ್ತಾ ಇರಲಿಲ್ವಂತೆ. ಹೀಗೆ ಆ ಮಹಾವೀರರ ಹಿಂದಿನ ಭವ ಹಿಂದಿ ಹಿನ್ ಬಹು ಹಿಂದಿನ ಭವದ ಆ ಸಿಂಹ ಜನ್ಮದಲ್ಲಿ ಆ ಕಾಡಲ್ಲಿ ಅದು ತಾನು ತಾನಾಗೆ ಕಡಲಿನ ಸಮುದ್ರದ ಅಬ್ಬರದಂತೆ, ಬಯಲಿನಲ್ಲಿ ಕೇಳುವ ಬಿರುಗಾಳಿಯಂತೆ, ಕ್ರೌರ್ಯದ ಸಿಡಿಲಿನಂತೆ, ಹಿಂಸೆಯ ಆನಂದವೇ ಮೂರ್ತಗೊಂಡಂತೆ ಅದು ಇತ್ತಂತೆ. ಅದು ಹೇಗಿತ್ತ ಆ ಸಿಂಹ ಪ್ರ ಆ ಸಿಂಹ ವಾಸಿಸುವ ಪ್ರದೇಶವೇ ಜವ ಯಮನ ಅಡಿಗೆ ಮನೆ ಇದ್ದ ಹಾಗೆ. ಇಲ್ಲಿ ಯಮ ಅಂದರೆ ಸಿಂಹ ಆಯಿತಾ, ಆ ಕಾಡು ಅಂದರೆ ಅರಣ್ಯ. ಆ ಸಿಂಹನ ಆ ಒಂದು ಜವ ಯಮನ ಅಡುಗೆ ಮನೆಯ ರೀತಿಯಲ್ಲಿ ಅದು ಇತ್ತು ಎನ್ನುವುದಾಗಿ ಮಹಾಕವಿ ಡಾಕ್ಟರ್ ತಾರಾ ಶೇಖರ್ ಅವರು ವರ್ಣಿಸಿದ್ದಾರೆ ಅಲ್ವಾ. ಪ್ರತಿಯೊಂದಕ್ಕೂ ಕೊನೆ ಇದ್ದೇ ಇದೆ. ಆ ಪ್ರತಿ ಕ್ರೌರ್ಯದ ತುಚ್ಚ ತುದಿಯೇ ಅಹಿಂಸೆ ಅನ್ನುವುದನ್ನು ಮರೆಯಬಾರದು. ಅಬ್ಬಬ್ಬಬ್ಬಬ್ಬಬ್ಬಬ್ಬ.